ಆತ್ಮೀಯ ಸಾರ್ವಜನಿಕ ಬಂಧುಗಳೇ, ಇದು ಕರ್ನಾಟಕ ಸರ್ಕಾರದ ಸಾರ್ವಜನಿಕ ಪ್ರಕಟಣೆ. ಈ ಮೂಲಕ ಸಾರ್ವಜನಿಕರಿಗೆ ತಿಳಿಯಪಡಿಸುವುದೇನೆಂದರೆ, ಇದೇ ಬರುವ ದಿನಾಂಕ ಒಂದು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ನಾಲ್ಕರಿಂದ ವಿಶೇಷ ಕಂದಾಯ ವಸೂಲಾತಿ ಆಂದೋಲನ ಹಮ್ಮಿಕೊಂಡು ಬಾಕಿ ಇರುವ ಹಾಗೂ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಕಂದಾಯ ವಸೂಲಾತಿ ಮಾಡಲು ಸರ್ಕಾರದಿಂದ ಸೂಚಿಸಲಾಗಿದ್ದು, ಇದು ಕರ್ನಾಟಕ ಸರ್ಕಾರದ ಸಾರ್ವಜನಿಕ ಪ್ರಕಟಣೆ.
ನಮಸ್ಕಾರ, ನನ್ನ ಹೆಸರು ರಾಮಲಿಂಗಪ್ಪ, ಗ್ರಾಮ ಪಂಚಾಯತ್ ಸದಸ್ಯರು, ಬಿಜನಗೇರ ಗ್ರಾಮ ಪಂಚಾಯತಿ, ತಾಲೂಕಿನ ರಾಯಚೂರು. ತೆರಿಗೆಗೆ ಸಂಬಂಧಿಸಿದಂತೆ ನಮ್ಮ ಗ್ರಾಮ ಪಂಚಾಯತಿಯಿಂದ ವಿಶೇಷ ಅಭಿಯಾನವನ್ನು ಹಮ್ಮಿಕೊಂಡಿದ್ದು, ಡಂಗೂರು ಮೂಲಕ ಮತ್ತು ಸ್ವಚ್ಛ ವಾಹಿನಿಯಿಂದ ಅನೌನ್ಸ್ಮೆಂಟ್ ಮಾಡಿಸಲಾಯಿತು. ನಂತರ ಗ್ರಾಮ ಪಂಚಾಯತಿಯ ಅಭಿವೃದ್ಧಿ ಅಧಿಕಾರಿಗಳು, ಸಿಬ್ಬಂದಿ ವರ್ಗದವರು, ಸದಸ್ಯರುಗಳು ಮನೆ ಮನೆಗೆ ಭೇಟಿ ನೀಡಿ ಆಸ್ತಿ ತೆರಿಗೆ ಸಂಗ್ರಹಿಸಿ ಡಿಜಿಟಲ್ ರಸೀದಿಯನ್ನು ನೀಡಿದೆವು. ಈ ಅಭಿಯಾನಕ್ಕೆ ಸರ್ವ ಸಾರ್ವಜನಿಕರಿಂದ ಉತ್ತಮ ಪ್ರತಿಕ್ರಿಯೆ ದೊರೆತಿದ್ದು, ಇಲ್ಲಿಗೆ ಸುಮಾರು ಎರಡು ಲಕ್ಷ ಎಪ್ಪತ್ತು ಸಾವಿರ ರೂಪಾಯಿ ಸಂಗ್ರಹಿಸಲಾಗಿದೆ. ಇನ್ನು ಮುಂದೆ ಆಸ್ತಿ ತೆರಿಗೆಯನ್ನು ತಪ್ಪದೆ ಪಾವತಿಸಿ ಗ್ರಾಮದ ಅಭಿವೃದ್ಧಿಗಾಗಿ ಸಹಕರಿಸಬೇಕಾಗಿ ನೆನೆಸಿಕೊಳ್ತಿದ್ದೇನೆ. ಧನ್ಯವಾದಗಳು.
ನನ್ನ ಹೆಸರು ಶಾಂತಪ್ಪ, ನಾನು ಮುಕ್ಕಾಂ ಕೋರವಾರ. ಆಯಿತು, ಮೊದಲು ನಾವು ಕೈ ಬರೋದಿಲ್ಲ, ರೊಕ್ಕ ಕೊಟ್ಟರೆ ರಸೀದಿ ಹರಿದು ಕೊಡ್ತಿದ್ದರು. ಆಮೇಲೆ ಹಿಂದುಗಡೆ ಮತ್ತೊಂದು ರಸೀದಿ ಬಂತು, ಅದು ಕರೆಕ್ಟ್ ನಮಗೆ ಅನಿಸಲಿಲ್ಲ. ಹೋಗಿ ಕೇಳಿದರೆ ಮತ್ತೊಂದು ರಸೀದಿ ಕೊಡ್ತಿದ್ದರು. ಕೊಟ್ಟ ನಂತರ ಮತ್ತು ಈಗ ಹೊಸದು ಕಂಪ್ಯೂಟರ್ದಾಗ ಮತ್ತೊಂದು ರಸೀದಿ ಹರಿಲಿಕತ್ತಾರ. ಅದೇನಪ್ಪ ಅಂದ್ರೆ ಎಲ್ಲ ಇದು ಅಡ್ರೆಸ್ ಪೂರ್ತಿ ಇದ್ರ ಒಳಗದ. ನಡಬರ್ಕಿದು ಏನು ರಸೀದಿ ಹರಿದಾರ, ಇದು ರಸೀದಿ ಇದು ಹೆಸರು ಮತ್ತು ಏನು ಮನೆ ನಂಬರ್ ಇರೋದಿಲ್ಲದಕ್ಕೆ ಬಿಲ್ ಕಲೆಕ್ಟರ್ ಕೂಡ ತಕರಾರು ಮಾಡೋದಕ್ಕೆ ಮಾಡಿದ್ರೆ ಇಲ್ಲ ಕರೆಕ್ಟ್ ಇದೆ ಅಂತ ಅವ್ರು ಹೇಳ್ತಿದ್ರು, ಇಲ್ಲ ಕರೆಕ್ಟ್ ಇಲ್ಲ ಅಂತ ನಾವು ಅಂತಿದ್ದೇವೆ. ಈ ಮ್ಯಾಲೆ ಈಗ ಏನದ, ಇದು ಏನು ಹೊಸದು ಕೊಟ್ಟರೆ ಇದ್ರದ್ದು ಎಲ್ಲ ಕಂಪ್ಲೀಟ್, ಇದ್ರದ್ದು ಹೆಸರು, ಅಡ್ರೆಸ್ಸು, ಮನೆ ಎಲ್ಲ ನಂಬರು ಎಲ್ಲ ಅದ ಇರ್ತದೆ.